ಮುಡಾದಿಂದ ಅಕ್ರಮ ನಿವೇಶನ ಪಡೆದ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಲೋಕಾಯುಕ್ತ ಪೊಲೀಸರು ಎಫ್ಐಆರ್ ದಾಖಲಿಸಿದ ಬಗ್ಗೆ ಗದಗ ನಗರದಲ್ಲಿ ಪ್ರತಿಕ್ರಿಯೆ ನೀಡಿದ ಸಚಿವ ಎಚ್.ಕೆ. ಪಾಟೀಲ್, 17A ಪ್ರಕಾರ ಅನುಮತಿ ಕೊಟ್ಟಿದ್ದಾರೆ. ನಿಮಗೆಷ್ಟು ಮಾಹಿತಿ ಆಯಿತೋ ಅಷ್ಟೇ ಮಾಹಿತಿ ನಮಗೂ ಐತಿ ಅಂದರು. ಏನು ಮಾಡಬೇಕು ಅದನ್ನು ಕೋರ್ಟ್ ಹಿನ್ನೆಲೆ ಮಾಡ್ತಾರೆ ಅಂದರು. ರಾಜ್ಯಪಾಲರಿಗೆ ಉತ್ತರಿಸಲು ಸಚಿವ ಸಂಪುಟದ ಅನುಮತಿ ಬೇಕು. ಅತ್ಯಂತ ಸಣ್ಣ ಸಣ್ಣ ವಿಷಯಕ್ಕೂ ಪತ್ರ ಬರೆಯುತ್ತಾರೆ, ಗೊಂದಲ ಸೃಷ್ಟಿ ಮಾಡುವ ಪ್ರಯತ್ನದಲ್ಲಿದ್ದಾರೆ ಎಂದು ಹೇಳಿದರು.
17A ಪ್ರಕಾರ ಪರವಾನಗಿಯನ್ನು ಕೊಟ್ಟಿದ್ದಾರೆ ಕೋರ್ಟ್ನವರು. ಅಷ್ಟು ನಿಮಗೆ ಮಾಹಿತಿ ಎಷ್ಟೈತಿ ಅಷ್ಟು ನನಗೂ ಮಾಹಿತಿ ಐತಿ. ಅದು ಏನು ಸಮಯಕ್ಕೆ ಸರಿಯಾಗಿ ಅವರು ಮಾಡ್ಬೋದು. ಏನು ಮಾಡಬೇಕು ಆ ಕೋರ್ಟ್ ನಿರ್ಣಯದ ಹಿನ್ನೆಲೆಯೊಳಗೆ ಮಾಡ್ತಾರೆ.
ರಾಜ್ಯಪಾಲರ ಪ್ರಶ್ನೆಗೆ ನೇರವಾಗಿ ಅಧಿಕಾರಿಗಳು ಉತ್ತರ ಕೊಡುವಂತಿಲ್ಲ, ಸಚಿವ ಸಂಪುಟದ ಅನುಮತಿ ಬೇಕು.
ಹೌದು, ಯಾವುದೇ ಸರ್ಕಾರದ ಅಧಿಕಾರಿ, ಯಾಕಂದರೆ ರಾಜ್ಯಪಾಲರು ಅತ್ಯಂತ ಅಗಣ್ಯವಾಗಿರ್ತಕ್ಕಂಥ, ಅತ್ಯಂತ ಸಣ್ಣ ವಿಚಾರಕ್ಕೂ ಸಹಿತ ಪತ್ರ ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಂದು ರೀತಿ ಅವರು ಮಾಡುವ ಕೃತಿ ನೋಡಿದರೆ ಏನೋ ಒಂದು ಗೊಂದಲ ಸೃಷ್ಟಿ ಮಾಡಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಅವರಿದ್ದಾರೆ. ಆದ್ದರಿಂದ ಏನೇ ಉತ್ತರ ಕಳಿಸ್ಬೇಕಾದ್ರೂ ಸಹಿತ ರಾಜ್ಯ ಸಚಿವ ಸಂಪುಟ ಅದನ್ನು ಪರಿಗಣಿಸಿ ಕಳಿಸ್ಬೇಕು ಅಂತ ನಾವು ನಿರ್ಣಯ ಮಾಡಿದ್ದೇವೆ.